ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ NEWS MEDIA 363 channel ಅರ್ಪಿಸುವ ಜ್ಯೋತಿಷ್ಯ ಸಾಗರ ಪ್ರೋಗ್ರಾಂಗೆ ಸ್ವಾಗತ. ನಾನು ದರ್ಶನ್ ಶಾಸ್ತ್ರಿ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಅಕ್ಟೋಬರ್ ತಿಂಗಳ ಮೇಷರಾಶಿಯ ಗೋಚಾರ ಫಲವನ್ನು ನೋಡೋಣ. ಒಂದು ವಿಚಾರ ನೆನಪಲ್ಲಿಟ್ಕೊಳ್ಳಿ, ಇದು ಕೇವಲ ಗೋಚಾರ ಫಲ ಆಗಿರುತ್ತೆ. ಅಂದ್ರೆ ಈಗಿನ ಗ್ರಹಗಳ ಸ್ಥಿತಿಗತಿಯ ಮೇಲೆ ನಿಮ್ಮ ರಾಶಿ ಭವಿಷ್ಯವನ್ನ ಹೇಳ್ತಕ್ಕಂಥದ್ದು. ಅದೇ ನಿಮ್ಮ ಜೀವನದ ನಿಖರವಾದಂತಹ ಫಲಗಳನ್ನ ಆಗು ಹೋಗುಗಳನ್ನ ತಿಳ್ಕೋಬೇಕು ಅಂತ ಇದ್ರೆ ನಿಮ್ಮ ಜಾತಕ ಮತ್ತೆ ಅದರಲ್ಲಿ ಬರ್ತಕ್ಕಂಥ ದಶಾಭುಕ್ತಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರಿಗೆ ಕನ್ಸಲ್ಟೇಷನ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಮೊದಲನೇ ಗ್ರಹ ರವಿ ಗ್ರಹ. ನಿಮ್ಮ ರಾಶಿಗೆ ರವಿ ಬಂದು ಹೆಚ್ಚು ದಿನಗಳ ಕಾಲ ತುಲಾ ರಾಶಿಯಲ್ಲಿ ಅಂದ್ರೆ 7ನೇ ಮನೆಯಲ್ಲಿ ನೀಚನಾಗ್ತಾ ಇದ್ದಾನೆ. ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋ ಲೆವೆಲ್ ತುಂಬಾ ಕಡಿಮೆ ಇರುತ್ತೆ. ಕೆಲಸ ಮಾಡೋ ವಿಚಾರದಲ್ಲಿ ಹೆಚ್ಚು ಸುತ್ತಾಟನೆ ಜಾಸ್ತಿ ಆಗಿರುತ್ತೆ. ಮತ್ತೆ ಸರ್ಕಾರಿ ಕೆಲಸದಲ್ಲಿ ತುಂಬಾ ಅಲಿಬೇಕಾಗುತ್ತೆ. ಮತ್ತೆ ಸರ್ಕಾರಿ ಕೆಲಸದಲ್ಲಿ ಇರೋರು ಟ್ರಾನ್ಸ್ಫರ್ ಆಗೋ ಯೋಗಗಳನ್ನ ಕಾಣಬೇಕಾಗತ್ತೆ. ಮತ್ತೆ ತಂದೆಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರುಪೇರನ್ನ ನೋಡಬೇಕಾಗತ್ತೆ ರವಿಯಿಂದ. ಇನ್ನು ರವಿ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ರಾಶಿಯ ಅಧಿಪತಿ ಕುಜ ಬಂದು ಕಟಕ ರಾಶಿಯಲ್ಲಿ ಅಂದ್ರೆ 4ನೇ ಮನೆಯಲ್ಲಿ ಅವನು ಕೂಡ ನೀಚನಾಗ್ತಾ ಇದ್ದಾನೆ. ಯಾರ್ಯಾರು ಇಂಜಿನಿಯರ್ಸ್ ಇದ್ದೀರಾ ಮತ್ತೆ ಯಾರ್ಯಾರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನ ಮಾಡ್ತೀರಾ, ಭೂಮಿನ ತಗೊಳ್ಳೋದಾಗಿರ್ಬೋದು, ಭೂಮಿನ ಕೊಡೋದಾಗಿರ್ಬೋದು, ಇದೆಲ್ಲ ಕೆಲಸಗಳನ್ನ ಸ್ವಲ್ಪ ದಿನಗಳ ಮಟ್ಟಿಗೆ ನಿಲ್ಲಿಸೋದು ತುಂಬಾ ಉತ್ತಮ ಅಂತ ಹೇಳ್ಬೋದು. ಹೆಚ್ಚು ಶುಭ ಫಲಗಳನ್ನ ನಿರೀಕ್ಷಣೆ ಮಾಡೋದಕ್ಕೆ ಕುಜನಿಂದ ಸಾಧ್ಯ ಇಲ್ಲ. ಮತ್ತೆ ಆಸ್ತಿ ವಿಂಗಡಣೆ ವಿಚಾರದಲ್ಲಿ, ಅಣ್ಣ ತಮ್ಮ ಅಕ್ಕ ತಂಗಿ ವಿಚಾರದಲ್ಲಿ ವಾಗ್ವಾದಗಳು ನಡೀತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ ಹೋಗುವಂಥದ್ದು, ಕೋರ್ಟು ಕೇಸು ಕಚೇರಿ ಅಂತ ಅಲಿಯೋ ಸಾಧ್ಯತೆಗಳು ಕುಜನಿಂದ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ಕುಜ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಬುಧ ಗ್ರಹ. ನಿಮ್ಮ ರಾಶಿಗೆ ಬುಧ ಬಂದು 7ನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಒಂದು ಒಳ್ಳೆ ವಿಚಾರ ಅಂದ್ರೆ ಕಂಕಣ ಬಲ ಇನ್ನು ಯಾರ್ಯಾರಿಗೆ ಕೂಡಿ ಬಂದಿಲ್ಲ ಅಂದ್ರೆ ಮದುವೆ ಯಾರ್ಯಾರಿಗಾಗಿಲ್ಲ ಅವರಿಗೆ ಇದೊಂದು ಒಳ್ಳೆ ಟೈಮ್ ಅಂತಾನೆ ಹೇಳ್ಬಹುದು. ಆದರೆ ಬುಧ ಅಸ್ತ ಆಗಿರೋ ಕಾರಣ ಸಂಬಂಧಗಳು ಬರ್ತಾ ಇದ್ರು ಕೂಡ ರಿಜೆಕ್ಷನ್ಸ್ ಜಾಸ್ತಿನೇ ಆಗ್ತಾ ಇರುತ್ತೆ. ಏನಾದರೂ ಕಾರಣ ಇಲ್ಲದೆ ಬಿಟ್ಟೋಗುವಂಥದ್ದು. ಉತ್ತಮವಾದಂಥ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತ ಕಂಕಣ ಬಲ ಕೂಡಿ ಬಂದೇ ಬರುತ್ತೆ. ಇನ್ನು ಬುಧ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಗುರುಗ್ರಹ. ನಿಮ್ಮ ರಾಶಿಗೆ ಗುರು ಬಂದು 2ನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ತಲೆಗೆ ಸಂಬಂಧಪಟ್ಟಂತ ಕಾಯಿಲೆಗಳು, ತಲೆ ಸುತ್ತಾಗಿರ್ಬೋದು, ಅರ್ಧ ತಲೆನೋವಾಗಿರ್ಬೋದು, ಈ ರೀತಿ ಫಲಗಳನ್ನು ಗುರುವಿಂದ ನೋಡಬೇಕಾಗುತ್ತೆ. ಮತ್ತೆ ಮಕ್ಕಳ ಎಜುಕೇಶನ್ ವಿಚಾರದಲ್ಲಿ ತುಂಬಾ ಸ್ಪೆಂಡಿಂಗ್ ಜಾಸ್ತಿ ಆಗಿರುತ್ತೆ, ಅಂದ್ರೆ ಖರ್ಚು ಜಾಸ್ತಿ ಆಗಿರುತ್ತೆ. ಇನ್ನು ಗುರುವಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶುಕ್ರ ಗ್ರಹ. ನಿಮ್ಮ ರಾಶಿಗೆ ಶುಕ್ರ ಬಂದು 8ನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ನಿಮ್ಮ ಪಾರ್ಟ್ನರ್ ಅಂದ್ರೆ ಗಂಡ ಆಗಿರ್ಬೋದು, ಹೆಂಡತಿ ಆಗಿರಬಹುದು, ಹೆಚ್ಚು ನಿಮ್ಮಿಂದ ಸೀಕ್ರೆಟ್ಸ್ ಅನ್ನ ಮೇಂಟೈನ್ ಮಾಡ್ತಕ್ಕಂಥ ಸಂದರ್ಭಗಳು, ಈ ರೀತಿ ಫಲಗಳನ್ನ ಶುಕ್ರ ಕೊಡ್ತಾ ಇದ್ದಾನೆ. ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಶುಕ್ರ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶನಿಗ್ರಹ. ನಿಮ್ಮ ರಾಶಿಗೆ ಶನಿ ಬಂದು 11ನೇ ಮನೆಯಲ್ಲಿ ಅಂದ್ರೆ ಲಾಭ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಲಾಭ ಅಂತ ಹೇಳಿದ್ರೆ ಬರಬೇಕಾಗಿರ್ತಕ್ಕಂಥ ದುಡ್ಡು ಅಷ್ಟು ಬೇಗ ಬರ್ತಾ ಇರಲ್ಲ. ಏನಾದರೂ ಕಾರಣ ಹೇಳ್ತಾನೆ ಇರ್ತಾರೆ, ನಾಳೆ ನಾಡಿದ್ದು ಅಂತ ತುಂಬ ಲೇಟ್ ಆಗ್ತಾನೆ ಇರುತ್ತೆ. ಕಾರಣ ಶನಿ ವಕ್ರಿ ಆಗಿರೋ ಕಾರಣ. ಶನಿ ರುಜ್ವಿಯಾದ ನಂತರ ಖಂಡಿತ ನಿಮಗೆ ಬರಬೇಕಾಗಿರ್ತಕ್ಕಂಥ ಲಾಭ ಬಂದೇ ಬರುತ್ತೆ, ಗೊತ್ತಾಯ್ತಲ್ಲ. ಇನ್ನು ಶನಿ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ರಾಹು ಮತ್ತೆ ಕೇತುಗಳು. ರಾಹು ಬಂದು 12ನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಇದು ಎಲ್ಲರಿಗೂ ಅಪ್ಲೈ ಆಗೋದಿಲ್ಲ. ಯಾರ್ಯಾರು ವ್ಯಸನಗಳನ್ನ ಮಾಡ್ತೀರಾ ಅಂದ್ರೆ ಹೆಚ್ಚು ಚಟಗಳಿಗೆ ಬಲಿಯಾಗ್ತಾ ಇದ್ದೀರಾ, ಅದಕ್ಕೆ ತುಂಬಾ ಖರ್ಚನ್ನ ಮಾಡ್ತಕ್ಕಂಥ ಸಂದರ್ಭಗಳು ಕಂಡು ಬರ್ತಾ ಇದೆ ರಾಹುವಿನಿಂದ. ಮತ್ತೆ 6ನೇ ಮನೆಯಲ್ಲಿ ಕೇತು ಇರೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಯಾರು ವಯಸ್ಕರಿರ್ತಾರೆ ಅವರಿಗೆ ಬೆನ್ನಿಗೆ ಸಂಬಂಧಪಟ್ಟಂತ ಕಾಯಿಲೆಗಳು, ಅಂದ್ರೆ ಬೆನ್ನು ಮೂಳೆ ನೋವು ಬರ್ತಕ್ಕಂಥದ್ದು, ಸೊಂಟಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ನೋವು ಬರ್ತಕ್ಕಂಥದ್ದು, ಈ ರೀತಿ ಫಲಗಳನ್ನ ನಿರೀಕ್ಷಣೆ ಮಾಡಬೇಕಾಗುತ್ತೆ ಕೇತುವಿಂದ. ಮತ್ತೆ ಒಳಶತ್ರುಗಳು ಜಾಸ್ತಿ ಆಗಿರ್ತಾರೆ, ನಿಮ್ಮ ಜೊತೆನೇ ಇದ್ದು ನಿಮಗೆ ಗೊತ್ತಿಲ್ದಂಗೆ ನಿಮಗೆ ಕೆಟ್ಟದನ್ನ ಬಯಸ್ತಾ ಇರ್ತಾರೆ. ಈ ರೀತಿ ಫಲಗಳನ್ನ ಕೇತು ಕೊಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆ ನೀವು ಏನು ಪರಿಹಾರಗಳನ್ನ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ರಾಶ್ಯಾಧಿಪತಿ ಕುಜ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧನೆ ಮಾಡಬೇಕಾಗುತ್ತೆ, ಅಥವಾ ಯಾವುದಾದ್ರೂ ಹೆಣ್ಣು ದೇವರನ್ನ ಆರಾಧನೆ ಮಾಡೋದ್ರಿಂದ ನಿಮ್ಮ ರಾಶ್ಯಾಧಿಪತಿಯ ಫಲಗಳು, ನಿಮ್ಮ ರಾಶ್ಯಾಧಿಪತಿಯ ಕಾರಕತ್ವಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇದಾಗಿತ್ತು ಮೇಷರಾಶಿಯ ಗೋಚಾರ ಫಲ. ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಿಮ್ಮ ಜಾತಕದ ನಿಖರವಾದಂಥ ಫಲಗಳನ್ನು ತಿಳ್ಕೋಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ. ಧನ್ಯವಾದಗಳು.